ಎಷ್ಟು ಏನು ಮಾಡ್ತಿರೋದು ತರಲೆ? Hi guys, welcome back to my YouTube channel Sandhya Gowda vlogs. ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಸ್ಯಾಟರ್ಡೇ ಆಗಿರೋದ್ರಿಂದ ನನ್ನ ಮಗ ಹಾಫ್ ಡೇ ಇರುತ್ತೆ, ಬೇಗನೆ ಬಂದಿದ್ದ. ಸೊ ಈವ್ನಿಂಗು ಆಟ ಆಡೋಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಕೆಳಗಡೆ ಆಟ ಆಡ್ತಾ ಇದ್ದಾನೆ. ಹಾಗೆ ನನ್ನ ಮಗಳಿಗೂ ಕೂಡ ತೋರಿಸ್ತಾ ಇದ್ದೆ, ಅವ್ನ ಮೇಲೆ ಕೆಳಗಡೆಯಿಂದ ಕೂಗ್ತಾ ಇದ್ದ. ಸೊ ಅದು ಒಂದು ಕ್ಲಿಪ್ಪಿಂಗ್ ಅಷ್ಟೇ. ಹಾಗೆ ಅವನಿಗೆ UT test ಕೂಡ ಇನ್ನು 2 ಡೇಸಲ್ಲಿ ಶುರು ಆಗ್ತಾಯಿದೆ. ಬಂದು ಓದ್ಕೊ ಅಂತ ಕೂಡ ಕೂಗ್ತಾ ಇದ್ದೆ. ಸೊ ನೆಕ್ಸ್ಟು ಅವನ್ನ ಕರ್ಕೊಬಂದು ಹಾಗೆ ಓದ್ಕೊಳ್ಳೋಕೆ ಕೂರಿಸಿ ನಾನಿಲ್ಲಿ ಅಡುಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಬೆಳ್ಳುಳ್ಳಿ ಬಿಡಿಸ್ಕೋತಾ ಇದ್ದೀನಿ. ನಾನಿವತ್ತು ಮಂಡ್ಯ ಸ್ಟೈಲ್ ಅಕ್ಕಿ ರೊಟ್ಟಿ, ಬಳಿಯೋ ರೊಟ್ಟಿ ಅದು, ಹಾಗೆ ಅದಕ್ಕೆ ಚಿಕನ್ ಗ್ರೇವಿನ ಮಾಡ್ತಾಯಿದ್ದೀನಿ. ಈಸಿ ಮೆಥಡಲ್ಲಿ ಮಾಡಿದ್ದೆ. ಇದು ಬ್ಯಾಚುಲರು ಕೂಡ ಮಾಡ್ಕೋಬೋದು, ತುಂಬ ಸುಲಭವಾಗಿದೆ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಮಗಳು ಕೂಡ ನಾನು ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಅವಳು ಬಂದು ಅದು ಇದು ಎಳೆಯೋದು ಮಾಮೂಲಿ ಕೆಲಸ ಅವಳದು. ಸೊ ಪಟ ಪಟ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಟೈಮ್ ಆಲ್ರೆಡಿ 7:59 ಆಗಿತ್ತು. ಇಷ್ಟು ದಿನ ವೀಡಿಯೋನ ಹಾಕೋದಕ್ಕಾಗಲಿಲ್ಲ. ಯಾಕಪ್ಪ ಅಂತ ಅಂದರೆ ನನ್ನ ಮಗಳಿಗೆ ವೈರಲ್ ಫೀವರ್ ಥರ ಆಗಿಬಿಟ್ಟಿತ್ತು. 1 ವೀಕಿಂದ ಜ್ವರ ಬಿಟ್ಟು ಬಿಟ್ಟು ಬರೋದು, ಕೆಮ್ಮು ಕಫ ಥರ ಆಗಿಬಿಟ್ಟಿತ್ತು. ಸೊ ಅವಳನ್ನ ನೋಡ್ಕೊಳ್ಳೋದ್ರಲ್ಲೇ ಆಗ್ತಿತ್ತು. ಹಾಗಾಗಿ ವಿಡಿಯೋನ ಮಾಡೋದಕ್ಕೆ ಆಗಿರಲಿಲ್ಲ. ಫಸ್ಟಿಗೆ ನಾನು ರೊಟ್ಟಿ ಹಿಟ್ಟನ್ನು ಕಲಸಿಟ್ಕೊಬಿಟ್ರೆ ನೆಕ್ಸ್ಟು ಚಿಕನ್ ಗ್ರೇವಿ ಮಾಡಿಕೊಂಡು ರೊಟ್ಟಿನ ಬಳ್ಕೊಡ್ಬೋದು ಅಂತ ಅಂದ್ಬಿಟ್ಟು ಫಸ್ಟಿಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಧ್ಯಾಹ್ನ ಮಾಡಿದ ರೈಸು ಕೂಡ ಸ್ವಲ್ಪ ಇತ್ತು, ಹಾಗಾಗಿ ಸ್ವಲ್ಪನೇ ರೊಟ್ಟಿನ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮುದ್ದೆ ಬದಲು ರೊಟ್ಟಿನೇ ಎರಡೆರಡು ತಿಂದರೆ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಈ ಕನ್ಸಿಸ್ಟೆನ್ಸಿ ಕಲಿಸ್ಕೊಂಡಿದ್ದೀನಿ. ನೀಟಾಗಿ ಬಳಿಯೋಕ್ಕೆ ಸರಿ ಹೋಗುತ್ತೆ. ನಾನಿಲ್ಲಿ ಚಿಕನ್ ಗ್ರೇವಿನ ಮಾಡೋದಕ್ಕೆ ಒಂದೊಂದು ಥರ ಒಂದೊಂದು ಸಲ ಒಂದೊಂದು ಥರ ಮಾಡ್ತಾಯಿರ್ತೀನಿ. ಒಂದೊಂದು ಸಲ ಹಸಿದನ್ನೇ ಹಾಕಿ ರುಬ್ಬಿಡ್ತೀನಿ, ಒಂದೊಂದು ಸಲ ಈ ಥರ ಎಣ್ಣೆಲಿ ಫ್ರೈ ಮಾಡಿಕೊಂಡು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡಿಬಿಟ್ಟು ಆಮೇಲೆ ರುಬ್ಕೊಂಡ್ರೆ ಅದೇ ಒಂಥರ ಟೇಸ್ಟ್ ಬರುತ್ತೆ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ ಇವತ್ತು. ಫಸ್ಟಿಗೆ ಒಂದು ಕಡಾಯಿನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೆಣಸು ಮತ್ತು ಚಕ್ಕೆ ಒಂದು ಸ್ವಲ್ಪ, ಮತ್ತು ಒಂದೆರಡು ಏಲಕ್ಕಿ, ಹಾಗೆ ಒಂದು ಸ್ವಲ್ಪ ಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಇಂಚು ಶುಂಠಿ, ಮತ್ತು ಹಸಿರು ಮೆಣಸಿನ್ಕಾಯಿ, ಈ ಒಂದು ಸ್ವಲ್ಪ ಈರುಳ್ಳಿ. ಹಸಿರು ಮೆಣಸಿನ್ಕಾಯಿ ನಾನು ಮರ್ತುಬಿಟ್ಟಿದ್ದೆ, ಆಮೇಲೆ ಹಾಕ್ಕೊಂಡಿದ್ದೀನಿ. ಎರಡೆರಡು ಹಾಕ್ಕೊಂಡಿದ್ದೀನಿ ನಾನು, ಯಾಕಂದರೆ ಮೆಣಸು ಕೂಡ ಖಾರ ಇರುತ್ತೆ ಮತ್ತು ಆಮೇಲೂ ಚಿಲ್ಲಿ ಪೌಡರ್ನು ಸ್ವಲ್ಪ ಹಾಕ್ತೀನಿ, ಅದಕ್ಕೆ ನೋಡ್ಕೊಂಡು ಹಾಕ್ಕೋಬೇಕು. ಇದೆಲ್ಲ ನೀಟಾಗಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಇಡೀ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಇಡೀ ಪುದೀನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ಇದಕ್ಕೆ ಬೇಕಾದರೆ ಗೋಡಂಬಿ ಕೂಡ ಆ್ಯಡ್ ಮಾಡ್ಕೋಬೋದು. ನಮ್ಮನೇಲಿ ಗೋಡಂಬಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ನೀವಿದ್ರೆ ಆ್ಯಡ್ ಮಾಡ್ಕೋಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ, ರೆಸ್ಟೋರೆಂಟ್ ಸ್ಟೈಲ್ ಬರುತ್ತೆ.
ಫ್ರೈ ಆದಮೇಲೆ ಇಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪನ್ನ ಇಟ್ಕೊಂಡಿದ್ದೀನಿ ತೊಳೆದು, ಅದನ್ನು ಕೂಡ.
ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿನ ಹಾಕೋತಾ ಇದ್ದೀನಿ. ಅದು ಬಾಣಲಿ ಸ್ವಲ್ಪ ಚಿಕ್ಕದಾಯಿತು ಅಂದ್ಬಿಟ್ಟು ನಾನಿಲ್ಲಿ ಬೇರೆದು ಇಟ್ಕೊಂಡಿದ್ದೀನಿ. ಆಯಿಲ್ನ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನ್ ಆಯಿಲ್ ಹಾಕ್ಕೊಂಡು ಅದಕ್ಕೆ ಆನಿಯನ್ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೈ ಆಗಬೇಕು ಇದು.
ಸೊ ಇದಕ್ಕೆ ಚಿಕನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಚಿಕನ್ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದರಲ್ಲೇ ಒಂದು ಸ್ವಲ್ಪ ಚಿಕನ್ ಚೆನ್ನಾಗಿ ಫ್ರೈ ಆಗಬೇಕು. ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಅದರಲ್ಲೇ ಡ್ರೈ ಆಗಿ ಆಯಿಲ್ ಅಂಶ ಬರಬೇಕು. ಅಲ್ಲಿ ತನಕ ನಾವು ಹೀಗೆ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಮಸಾಲೆ ಅದನ್ನು ಆ್ಯಡ್ ಮಾಡ್ಕೋಬೇಕು.
ಚಿಕನ್ ನೀಟಾಗಿ ಫ್ರೈ ಆಗಿ ಆಯಿಲ್ ಅಂಶ ಎಲ್ಲ ಬಂದಮೇಲೆ ನಾನು ಒಂದು ಅರ್ಧ ಟೊಮೊಟೊ ಹಣ್ಣು ಹಾಕ್ಕೋತಾ ಇದ್ದೀನಿ. ಯಾಕಂದರೆ ನಿಂಬೆಹಣ್ಣು ಕೂಡ ಹಾಕೋತೀನಿ, ಹಾಗಾಗಿ ಹುಳಿ ಜಾಸ್ತಿ ಆಗಿಬಿಡುತ್ತೆ. ಟೊಮೊಟೊ ಸ್ವಲ್ಪನೇ ಕೂಡ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡಿದ್ಮೇಲೆ ನಾವೇನು ರುಬ್ಬಿಟ್ಕೊಂಡಿರ್ತೀವೋ ಮಸಾಲೆ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬ ದಿನವೇ ಆಗಿತ್ತು ಅಂತ ಹೇಳ್ಬೋದು ನಾನು ಈ ಕಾಂಬಿನೇಷನ್ನ ಮಾಡಿ. ಇಲ್ಲ ಗ್ರೇವಿ ಮಾಡಿದ್ರೆ ಬಿರಿಯಾನಿ ಮಾಡ್ತಿದ್ದೆ, ಇಲ್ಲ ವೈಟ್ ರೈಸ್ ಮಾಡ್ಕೋತಿದ್ದೆ, ಹೀಗೆ ಆಗ್ತಿತ್ತು. ಈ ಚಪಾತಿ ರೊಟ್ಟಿ ಇದನ್ನು ಕೂಡ ಚೆನ್ನಾಗಿರುತ್ತೆ ಚಳಿಗೆ. ಖಾರಖಾರವಾಗಿ ಗ್ರೇವಿ ಜೊತೆ ರೊಟ್ಟಿ ಚಪಾತಿ ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮಾಡೋದು ಗ್ರೇವಿ ಮಾಡಿದ್ರೆ ರೊಟ್ಟಿನೇ. ನಮ್ಮ ಸ್ಟೈಲ್ ರೊಟ್ಟಿ ಅಕ್ಕಿ ರೊಟ್ಟಿ ಬಳಿಯೋದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಪಕ್ಕದಲ್ಲಿ ನನ್ನ ಮಗಳಿಗೂ ಕೂಡ ರೈಸ್ ಇಟ್ಕೊಂಡಿದ್ದೀನಿ, ಯಾಕಂದರೆ ಟೈಮ್ ಆಲ್ರೆಡಿ 8:30 ಏನೋ ಆಗ್ತಾಯಿತ್ತು. ಸೊ ಅವಳು ಒಂದು ಸ್ವಲ್ಪ ಆಟ ಮಾಡ್ತಾಯಿದ್ಲು, ನಿದ್ದೆ ಬಂದು ಅವಳಿಗೂ ಕೂಡ ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಇಟ್ಟಿದ್ದೀನಿ.
ಎಷ್ಟು ಬೇಕು ನಿಮಗೆ ಗ್ರೇವಿಗೆ ಅಷ್ಟು, ಹಾಗೆ ನೀರು
ಸೊ ನೋಡ್ತಾ ಇರ್ಬೋದು, ಈ ರೀತಿ ನಾವು ಏನು ರುಬ್ಬಿಟ್ಕೊಂಡಿದ್ವು ಆ ಪೇಸ್ಟ್ ಹಾಕೊಂಡ್ಮೇಲೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ನೀವು ಆ ರೀತಿ ನೀರನ್ನ ಆ್ಯಡ್ ಮಾಡ್ಕೋಬೋದು.
ಅದಕ್ಕೇ ನಾನು
ನಾನೊಂದು ಸ್ವಲ್ಪ ಗೊಜ್ಜು ರೀತಿ ಬೇಕು ಅಂದ್ಬಿಟ್ಟು ಒಂದು ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ, ಯಾಕಂದರೆ ಬೇಯ್ತಾ ಬೇಯ್ತಾ ಅದು ಗಟ್ಟಿ ಆಗ್ತಾ ಇರುತ್ತೆ. ನಾನಿಲ್ಲಿ 1 ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಸ್ಪೂನ್ ಧನಿಯಾ ಪೌಡರು, ಹಾಗೆ ತೇಜು ಅವ್ರದ್ದು ಚಿಕನ್ ಮಸಾಲ ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು.
ಹಾಕಿ ಒಂದು ಸ್ವಲ್ಪ.
ನಾನಿಲ್ಲಿ ಗರಂ ಮಸಾಲ ಅದೆಲ್ಲ ಹಾಕಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಚಕ್ಕೆ ಲವಂಗ ಅದೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ತುಂಬ ಮಸಾಲೆ ಸ್ಮೆಲ್ ಬಂದ್ರೂ ಚೆನ್ನಾಗಿರಲ್ಲ. ಲಾಸ್ಟಿಗೆ ನಾನು ಚಿಕನ್ನೆಲ್ಲ ಬೆಂದಾದಮೇಲೆ ಒಂದು ಸ್ವಲ್ಪ ಕಬ್ಬಣನ ಮುಟ್ಟಿಸ್ತಾ ಇದ್ದೀನಿ, ಯಾಕಂದರೆ ದೃಷ್ಟಿ ಗಿಷ್ಟಿ ಆಗಿದ್ದರೆ ಎಲ್ಲ ಹೋಗಲಿ ಅಂತ. ಫೈನಲಿ ನೀವು ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ನೆಕ್ಸ್ಟು ನಾನು ನನ್ನ ಮಗಳಿಗೆ ಊಟ ಎಲ್ಲ ಮಾಡಿಸಿದಾದಮೇಲೆ ರೊಟ್ಟಿನ ಮಾಡೋದಕ್ಕೆ ಬಂದಿದ್ದೀನಿ. ಈ ರೀತಿ ಹಿಂಡಾಲಿಯಂ ಹಂಚಿಟ್ಕೋಬೇಕು ಇದಕ್ಕೆ, ಆಗಲೇ ಇದು ನೀಟಾಗಿ ಬರೋದು. ಇದಕ್ಕೆ ನಾನು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನೋ ಅದನ್ನು ಎಷ್ಟು ಬೇಕಷ್ಟು ನಮ್ಮ ಬಳಿಯೋದಕ್ಕೆ ಅದಕ್ಕೆ ಹಾಕ್ಕೊಂಡು ಈ ರೀತಿ ಬಳೀತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಯಾವ ರೀತಿ ಬೇಕಾದರೂ ನೀವು ಹಾಕ್ಕೋಬೋದು. ತೆಳ್ಳ ಅಂದರೆ ತುಂಬ ತೆಳ್ಳಗೂ ಹಾಕ್ಕೋಬೋದು, ಇಲ್ಲ ದಪ್ಪ ಒಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೋಬೋದು. ಸಖತ್ತಾಗಿ ಬರುತ್ತೆ ರೊಟ್ಟಿ. ಸೊ ಪಕ್ಕದಲ್ಲಿ ನಾನು ಒಂದು ಬೌಲಲ್ಲಿ ನೀರು ಕೂಡ ಇಟ್ಕೊಂಡಿದ್ದೀನಿ. ಬಿಸಿ ಆದರೆ ತಣ್ಣೀರಲ್ಲಿ ಕೈನ ಹೆಚ್ಕೊಂಡು ನೆಕ್ಸ್ಟ್ ನಾವು ಬೆಳಿಬೋದು. ಹಾಗಾಗಿ ಸೊ ಗೈಸ್, ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನಮ್ಮ ಸ್ಟೈಲ್ ಅಕ್ಕಿ ರೊಟ್ಟಿ ಮತ್ತು ಚಿಕನ್ ಗ್ರೇವಿ ನಿಮಗೂ ಕೂಡ ನೋಡಿ, ನಾವು ಕೂಡ ಮಾಡಬೇಕು ಅಂತ ಅನಿಸಿದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ ರೊಟ್ಟಿ, ಎಷ್ಟು ತೆಳ್ಳಗೆ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ತಪ್ಪದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ thank you for watching. Bye.